ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಬೆಳಗ್ಗೆ ಎದ್ದು ಯೋಗ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ವಾಕಿಂಗ್ ಹೋಗಬೇಕು, ಇದಕ್ಕೆಲ್ಲ ಟೈಮ್ ಇಲ್ಲ, ಆಫೀಸ್ಗಳಿಗೆಲ್ಲ ಹೋಗಬೇಕು, ಅದು ನನಗೇನು ಎಕ್ಸಸೈಸ್ ಮಾಡೋಕ್ಕಾಗಲಿ ಇದಕ್ಕೆ ಟೈಮ್ ಸಿಕ್ಕೋದಿಲ್ಲ, ವಾಕಿಂಗಿಗೂ ಟೈಮ್ ಸಿಕ್ಕೋದಿಲ್ಲ ಅನ್ನೋಂಥವ್ರಿಗೆ ಈ ವಿಡಿಯೋ. ಜೊತೆಗೆ ಕೆಲವ್ರಿಗೆಲ್ಲ ಬೆಳಗ್ಗೆ ಎದ್ದು ಮಕ್ಕಳನ್ನ ರೆಡಿ ಮಾಡಬೇಕು, ಸ್ಕೂಲಿಗೆಲ್ಲ ಕಳಿಸ್ಬೇಕು, ಮಕ್ಕಳಿಗೆ ತಿಂಡಿ ಟಿಫನ್ನು, ಅವರು ಬರೋದು ಹೋಗೋದು ಅದನ್ನು ನೋಡ್ಕೊಳ್ಳೋ ಅಷ್ಟರಲ್ಲೇ ಸಾಕಾಗೋಗಿರುತ್ತೆ. ಸೊ ಹೊರ್ಗಡೆ ಹೋಗಿ ವಾಕಿಂಗ್ ಮಾಡ್ಕೊಂಬರೋ ಅಷ್ಟೂ ಕೆಲವ್ರಿಗೆ ಟೈಮ್ ಇರೋಲ್ಲ. ಇನ್ನು ಕೆಲವರಿಗೆ ಬೆಳಗಿಂದ ಸಾಯಂಕಾಲದವರೆಗೂ ಕೂತ್ಕೊಂಡು ಕೆಲಸ ಮಾಡಿ ಬ್ಯಾಕ್ ಪೇಯ್ನು ಆ ಥರ ಎಲ್ಲ ಇರುತ್ತೆ. ಸಿಸೇರಿಯನ್ ಆಗಿರೋರಿಗೆ ಏನು ಮಾಡೋಕ್ಕೂ ಆಗೋದಿಲ್ಲ, ಹೊಟ್ಟೆ ಎಲ್ಲ ತುಂಬ ದಪ್ಪ ಇರುತ್ತೆ. ಸೊ ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ ಈ ವಿಡಿಯೋ ಅನಿಸುತ್ತೆ ನನಗೆ. ಖಂಡಿತ ಯೂಸ್ ಆಗುತ್ತೆ. ಈ ಥರದ್ದೊಂದು ಪ್ರಾಡಕ್ಟು ಮನೇಲಿತ್ತು ಅಂದರೆ ನೀವು ಯಾವಾಗ ಬೇಕಿದ್ರೂ, ಅಂದರೆ ನೈಟ್ ಆಗಿರ್ಬೋದು, ಡೇ ಆಗಿರ್ಬೋದು, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತಲ್ಲ ಆ ಟೈಮಲ್ಲಿ ಬೇಕಿದ್ರೂ ಇದೊಂದು ವಸ್ತು ಮನೇಲಿ ಇಟ್ಕೊಂಡ್ರೆ ನೀವು ಯಾವ ಟೈಮಲ್ಲಿ ಬೇಕಿದ್ರೂ ನೀವು ಮಾಡ್ಕೋಬೋದು. ಸೊ ಹಂಗಾಗಿನೇ ಈ ವಿಡಿಯೋ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಾನು ತೋರಿಸ್ತಾ ಇರೋಂಥ ಪ್ರಾಡಕ್ಟು ಇದೇನೆ. ತುಂಬ ಯೂಸ್ ಆಗುತ್ತೆ ಇದು, ಎಲ್ರಿಗೂ ಯೂಸ್ ಆಗುತ್ತೆ, ಮಕ್ಕಳಿಗೆ, ಚಿಕ್ಕವ್ರಿಗೆ, ದೊಡ್ಡವ್ರಿಗೆ, ಇವರು ಅವರು ಅಂತೇನಿಲ್ಲ, ಯಾರು ಬೇಕಿದ್ರೂ ತೊಗೊಂಡು ಯೂಸ್ ಮಾಡ್ಬೋದು ಇದು. ಅದು ಅಲ್ದಿರ ಕಡಿಮೆ ರೇಟು ಬೇರೆ ಇದು. ನಾನು ಇದನ್ನು ತೊಗೊಂಡು ಒಂದು ವರ್ಷ ಆಯಿತು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಜೊತೆಗೆ ಪಾದದಲ್ಲಿ ನೋವಿರುತ್ತಲ್ಲ ಅಂಥವ್ರೂ ಯೂಸ್ ಮಾಡ್ಬೋದು. ಇದು ಎರಡು ಕಡೆಯೂ ಯೂಸ್ ಮಾಡ್ಕೊಳ್ಳೋ ಥರ ಕೊಟ್ಟಿದ್ದಾರೆ. ಇದು ತುಂಬ ಕಡಿಮೆ ರೇಟೇ, 200 ರೂಪಾಯಿ ಅಷ್ಟೇ. ಮೀಶೋದಲ್ಲಿ ತರಿಸಿದ್ದಿದ್ದು ನಾನು. ಒಂದು ವರ್ಷ ಆಯಿತು, ಒಂದು ವರ್ಷ ಮೇಲೇ ಆಯಿತು, ಒಂದು ವರ್ಷದ ಮೇಲೆ 2-3 ತಿಂಗಳಾಯಿತು ನಾನು ಇದಾಗಲೇ ತರಿಸ್ಬಿಟ್ಟು. ಸೊ ಯೂಸ್ ಮಾಡ್ತಾಯಿದ್ದೀನಿ ನಾನು ಫ್ರೀ ಟೈಮಲ್ಲಿ ಒಂದು 10ರಿಂದ 15 ನಿಮಿಷ ಯೂಸ್ ಮಾಡಿದ್ರೆ ಸಾಕಿದು. ಇದಕ್ಕೇನು ಆವಾಗ ಇವಾಗ ಅಂತ ನಾನೇನು ಟೈಮ್ ಅಂತ ಇಟ್ಕೊಂಡಿಲ್ಲ. ಬೆಳಗ್ಗೆ ಯೋಗ ಮಾಡಿ ಆದಮೇಲೆ ಇದನ್ನೊಂದು 10 ನಿಮಿಷ ಮಾಡ್ತೀನಿ ಅಷ್ಟೇ. ಸೊ ಅದನ್ನ ತರಿಸೋವಾಗ ನೋಡಿ ಈ ಪ್ರಾಡಕ್ಟನ್ನು ಕೊಟ್ಟಿದ್ದರು ನನಗೆ. ಅಂದರೆ ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ದಯವಿಟ್ಟು ಹಂಗೆ ಅಂದ್ಕೊಬೇಡಿ, ಯಾರೋ ಕೊಟ್ಟಿದ್ದಾರೆ ಅದನ್ನು ಪ್ರಮೋಟ್ ಮಾಡ್ತಾಯಿದ್ದಾರೆ ಅಂತ ದಯವಿಟ್ಟು ಅಂದ್ಕೊಬೇಡಿ. ನಾನು ಇದು ತರಿಸಿದ್ದು ನನ್ನ ಯೂಸ್ಗೆ ಅಂತಲೇ ತರಿಸ್ಕೊಂಡಿರೋದು ಇದು. ಸೊ ಹಂಗಾಗಿ ನಾನು ಹೇಳ್ತಾಯಿದ್ದೀನಿ, ಬ್ಯಾಕ್ ಪೇಯ್ನ್ ತುಂಬ ಇತ್ತಲ್ಲ ನನಗೆ, ಸೊ ಆವಾಗ ತರಿಸ್ಕೊಂಡಿದ್ದಿದ್ದು. ಅಂದರೆ ಅದು ಚೆನ್ನಾಗಿದೆ. ಬಟ್ ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದೇನು ಅಷ್ಟು ಕ್ವಾಲಿಟಿನೂ ಇಲ್ಲ, ಚೆನ್ನಾಗೂ ಇಲ್ಲ. ಬಟ್ ಇದರಿಂದ ತುಂಬ ಚೆನ್ನಾಗೆ ಯೂಸ್ ಆಗುತ್ತೆ. ನಾವು ತೊಗೊಂಡು ಬಂದು ಒಂದು 5 ದಿನಕ್ಕೆಲ್ಲ ಇದು ಕಟ್ಟಾಗೋಗಿತ್ತು. ಅದನ್ನು ನಾವೇನೋ ಸ್ವಲ್ಪ ಪ್ಯಾಚಪ್ ಮಾಡಿಕೊಂಡು ಗಮ್ಮೆಲ್ಲ ಹಾಕ್ಕೊಂಡು ಯೂಸ್ ಮಾಡ್ಕೊತಾ ಇದ್ದೀವಿ ಅದನ್ನು. ಈ ಥರ ರೊಟೇಟ್ ಆಗುತ್ತೆ ಇದು.
ಎಡ ಕಡೆಯಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಫುಲ್ ರೊಟೇಟ್ ಆಗುತ್ತೆ. ಹಂಗಂತ ಏನು ಇದಿಲ್ದಿರ ನಿಂತ್ಕೋಬೇಡಿ, ಸೈಡಲ್ಲಿ ಏನಾದರೂ ಒಂದನ್ನು ಹಿಡ್ಕೊಳ್ಳಿ ಅದು, ಇಲ್ಲಾಂದರೆ ಬ್ಯಾಲೆನ್ಸ್ ತಪ್ಪೋಂಥ ಚಾನ್ಸಸ್ ಇರುತ್ತೆ. ಬ್ಯಾಕ್ ಪೇಯ್ನ್ ಇರೋವಂಥ ಟೈಲರ್ ಕೆಲಸ ಮಾಡೋರ್ಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಯಾಕೆಂದರೆ ನಾವು ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕುಚ್ಚು ಕಟ್ತಾ ಇರ್ತೀನಿ, ಬಟ್ಟೆ ಹೊಲಿತಾ ಇರ್ತೀನಿ ಅನ್ನೋ ಅಂಥವ್ರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಸಾಯಂಕಾಲ ಎಲ್ಲ ಕೆಲಸ ಮುಗಿದ್ಮೇಲೆ ಅಥವಾ ನೈಟ್ ಮಲ್ಗೋಕ್ಕೂ ಮುಂಚೆ ಸ್ವಲ್ಪ ಹೊತ್ತು ಈ ಥರ ರೊಟೇಟ್ ಮಾಡಿಕೊಂಡ್ರೆ ಬೆನ್ನು ನೋವಿರೋರಿಗೆ, ಆಮೇಲೆ ಸೊಂಟದ ಸುತ್ತ ತುಂಬ ಹೊಟ್ಟೆ ಎಲ್ಲ ದಪ್ಪ ಇರುತ್ತೆ ನೋಡಿ, ಅಂಥವ್ರಿಗೂ ಅಷ್ಟೇ ತುಂಬಾ ಯೂಸ್ ಆಗುತ್ತೆ. ಯಾಕೆಂದರೆ ಇದು ಟ್ವಿಸ್ಟ್ ಆಗೋದ್ರಿಂದ, ಆ ಕಡೆ ಈ ಕಡೆ ಟ್ವಿಸ್ಟ್ ಮಾಡೋದ್ರಿಂದ ಹೊಟ್ಟೆಗೂ ಎಕ್ಸಸೈಸ್ ಆಗುತ್ತೆ, ಬೆನ್ನಿಗೂ ಎಕ್ಸಸೈಸ್ ಆಗುತ್ತೆ ಇದು. ಜೊತೆಗೆ ಅದ್ರ ಜೊತೆ ಇದೊಂದು ಪ್ರಾಡಕ್ಟ್ ಕೊಟ್ಟಿದ್ದಾರಲ್ವ, ಇದು ಕೂತ್ಕೊಂಡಾದ್ರೂ ನಾವು ಇದನ್ನ ಮಾಡ್ಬೋದು ಅಥವಾ ನಿಂತ್ಕೊಂಡಾದ್ರೂ ಇದನ್ನು ಮಾಡ್ಬೋದು. ನನಗಿದು ಪ್ರಾಡಕ್ಟು ಸ್ವಲ್ಪ ಬ್ಯಾಲೆನ್ಸ್ ಇಲ್ಲ ಅದು. ನಮ್ಮ ಯಜಮಾನ್ರು ಬೆಳಗ್ಗೆ ಅವ್ರು ಮಾಡ್ಕೊತಾರೆ, ಅದನ್ನ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಕೊಟ್ಟಿರೋವಾಗ ಅದು ಅಷ್ಟು ಸರಿ ಬರಲಿಲ್ಲ, ಬಟ್ ನಾವು ಅದಕ್ಕೆ ಏನೇನೋ ಪ್ಯಾಚಪ್ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಈ ಪ್ರಾಡಕ್ಟ್ ಮಾತ್ರ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಇದು ತುಂಬಾ ಯೂಸ್ ಆಗುತ್ತೆ ಎಲ್ಲರಿಗೂ. ಇವಾಗ ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದು ನಾವು ವಾಕಿಂಗ್ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅನ್ನೋ ಅಂಥವ್ರು ಎಲ್ರಿಗೂ ತುಂಬ ಯೂಸ್ ಆಗುತ್ತೆ ಇದು. ರೊಟೇಟ್ ಆಗೋದ್ರಿಂದ ಬ್ಯಾಕ್ ಪೇಯ್ನ್ ಇರೋರಿಗಂತೂ ತುಂಬ ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು ಇದು. ಮೀಶೋನಲ್ಲಿ 200 ರೂಪಾಯಿ ನಾನು ತರಿಸ್ದಾಗ ಇದು. ಇವಾಗ ಎಷ್ಟಿದೆ ಅಂತ ನನಗೆ ಖಂಡಿತ ಗೊತ್ತಿಲ್ಲ ಫ್ರೆಂಡ್. ನಿಮ್ಗೆ ಯಾರಾದರೂ ಯೂಸ್ ಮಾಡಬೇಕು ಅನ್ಸಿದ್ರೆ ನೋಡಿ, ನಿಮ್ಗೆ ಇಷ್ಟ ಆದರೆ ತರಿಸ್ಕೊಳ್ಳಿ, ಮನೇಲೇ ಮಾಡ್ಕೋಬೋದು, ಎಷ್ಟೊತ್ತು ಬೇಕಿದ್ದರೂ ಮಾಡ್ಬೋದು ಇದು. ಬಟ್ ಟೈಮ್ ಇರೋರು, ಟೈಮ್ ಇಲ್ಲ ನನಗೆ ಅಂತ ಅನ್ನೋರು ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಮಧ್ಯಾಹ್ನ ಟೈಮೆಲ್ಲ ಲೇಡೀಸು ಫ್ರೀ ಇರ್ತೀರಾ ಕೆಲವರು, ಸೊ ಅಂಥ ಫ್ರೀ ಟೈಮಲ್ಲಿ ಬೇಕಿದ್ದರೆ ಮಾಡ್ಕೋಬೋದು. ತುಂಬಾ ಯೂಸ್ ಆಗುತ್ತೆ, ಎರಡೂ ತುಂಬಾ ಯೂಸ್ ಆಗುತ್ತೆ ಇದು. ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಫ್ರೆಂಡ್ಸ್ ಇದು. ಸೊ ಹಂಗಾಗಿ ನಾನು ಈ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ನಾನು ಇದನ್ನು ತೋರಿಸ್ಬೇಕು, ಇದು ವೀಡಿಯೋ ಮಾಡಬೇಕು ಅಂತ, ಬಟ್ ಆಗಿರಲಿಲ್ಲ. ಸೊ ಇವಾಗ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತೊಗೊಳ್ಳಿ, ನಿಮ್ಗೆ ಇಷ್ಟ ಆದರೆ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಇದು. ಸೊ thank you friends. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends. ತುಂಬ ಚೆನ್ನಾಗಿದೆ, ಹಂಗಾಗಿನೇ ನಾನು ಈ ಪ್ರಾಡಕ್ಟ್ನ ತೋರಿಸ್ತಾ ಇರೋದು. ಬೆಲೆನೂ ಅಷ್ಟೇ ತುಂಬ ಕಡಿಮೆ ಇದೆ. So thank you friends.